Hi friends, welcome back to my channel. Friends, ಸಾಮಾನ್ಯವಾಗಿ ಕೆಲವೊಂದು ಮನೆಗಳಲ್ಲಿ ಗಂಡ ಹೆಂಡತಿಗೆ ಸಾಮಾನ್ಯವಾಗಿ ಜಗಳ ಆಗ್ತಾನೇ ಇರುತ್ತೆ. ಅಂದರೆ ಗಂಡ ಹೇಳಿದ ಮಾತು ಕೇಳಲ್ಲ, ಇಲ್ಲ ಹೆಂಡ್ತಿನೇ ಹೇಳಿದ ಮಾತು ಕೇಳಲ್ಲ. ಮತ್ತು ಗಂಡ ಕೇಳಿದ್ರೆ ಹೆಂಡ್ತಿ ಕೇಳಲ್ಲ, ಹೆಂಡ್ತಿ ಕೇಳಿದ್ರೆ ಗಂಡ ಕೇಳಲ್ಲ. ಇಬ್ಬರೂ ಜಗಳ ಆಡ್ಕೋತಾನೆ ಇರ್ತಾರೆ. ಆಡ್ಕೊತಾ ಆಡ್ಕೋತಾ ಒಂದು ಚಿಕ್ಕದಾದಂಥ ಸಮಸ್ಯೆ ದೊಡ್ಡದಾಗಿ ಅದು ಡೈವರ್ಸ್ ತನಕ ಹೋಗುವಂಥ ಚಾನ್ಸಸ್ ಇರುತ್ತೆ ಅಲ್ವಾ? ಹಾಗೆ ಅಂಥ ಒಂದು ಸಮಸ್ಯೆಗಳನ್ನು ನಾವು ತುಂಬ ಈಸಿಯಾಗಿ ನಾವು ಹೋಗ್ಲಾಡ್ಸ್ಕೊಬೋದು. ಗಂಡ ಹೇಳಿದ ಮಾತನ್ನ ಹೆಂಡ್ತಿ ಕೇಳಬೇಕು, ಹೆಂಡ್ತಿ ಹೇಳಿದ ಮಾತನ್ನ ಗಂಡ ಕೇಳಬೇಕು. ಇಬ್ಬರಲ್ಲಿ ಒಬ್ಬರಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೇ ಅಲ್ವಾ ಲೈಫ್ ಚೆನ್ನಾಗಿರೋದು. ಹಾಗಾಗಿ ನಾವು ಈ ಥರ ಅಂದರೆ ಮನೆಯಲ್ಲಿ ಈ ಥರ ಜಾಸ್ತಿ ಗಂಡ ಹೆಂಡ್ತಿಗೆ ಜಗಳ ಆಗ್ತಾನೆ ಇರುತ್ತಲ್ವ, ಇಂಥ ಒಂದು ಸಮಸ್ಯೆ. ಮತ್ತು ಗಂಡ ಸುಮ್ಮ ಸುಮ್ಮನೆ ವೇಸ್ಟಾಗಿ ಹಣ ಖರ್ಚು ಮಾಡ್ತಾ ಇರ್ತಾರೆ, ಮತ್ತು ಮನೇಲೂ ಸಹ ಸುಮ್ಮ ಸುಮ್ಮನೆ ವೇಸ್ಟಾಗಿ ಹಣಗಳೆಲ್ಲ ಖರ್ಚಾಗ್ತಾ ಇರುತ್ತಲ್ವ, ಇಂಥ ಒಂದು ಸಮಸ್ಯೆಗಳನ್ನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆದರೆ ಫ್ರೆಂಡ್ಸ್, ಈ ಒಂದು ಸಮಸ್ಯೆನ ತುಂಬ ಈಸಿಯಾಗಿ ನಾವು ಪರಿಹಾರ ಮಾಡ್ಕೋಬೋದು. ಆದರೆ ಮನೆಯಲ್ಲೇ ಇರುವಂತಹ ನ್ಯಾಚುರಲಾಗಿ ಥಿಂಗ್ಸ್ ಸಿಗುವಂತಹ ಥಿಂಗ್ಸ್ಗಳನ್ನ ಯೂಸ್ ಮಾಡಿಕೊಂಡೇ ನಾವು ತುಂಬ ಆರಾಮವಾಗಿ ಈಸಿಯಾಗಿ ನಾವು ಈ ಪರಿಹಾರನ ಮಾಡ್ಕೋಬೋದು. ಈ ಪರಿಹಾರನ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಇಲ್ಲ. ಮನೆಯಲ್ಲಿ ಯಾರು ಬೇಕಾದ್ರೂ, ಅಂದರೆ ಗಂಡನಾರು ಮಾಡ್ಬೋದು, ಇಲ್ಲ ಹೆಂಡ್ತಿನಾದ್ರೂ ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂತಹ ಪದಾರ್ಥ ಯಾವುದು, ಅದು ಎಷ್ಟು ಬೇಕು, ಮತ್ತು ಅದಕ್ಕೆ ಬೇಕಾಗಿರೋದು ಎರಡೇ ಪದಾರ್ಥ. ಆ ಪದಾರ್ಥ ಯಾವುದು, ಅದು ಯಾವ ಪ್ರಮಾಣದಲ್ಲಿ ತಗೋಬೇಕು, ಎಷ್ಟು ತಗೋಬೇಕು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ರೆ ಲೈಕ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ನಾನು ಈ ಒಂದು ಪರಿಹಾರನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಲ್ವಾ. ಈ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಆದಷ್ಟು ಅಂದರೆ ಇಂಥ ಒಂದು ಸಮಸ್ಯೆ ಏನಾಗಿದೆ ಅಂದರೆ ಗಂಡ ಹೆಂಡತಿಗೆ ಜಾಸ್ತಿ ಜಗಳ ಆಗ್ತಾ ಇರೋದಾದರೂ ಆಗಲಿ, ಇಲ್ಲ ಹಣ ಸುಮ್ಮ ಸುಮ್ಮನೆ ವೇಸ್ಟಾಗಿ ಖರ್ಚಾಗ್ತಾ ಇದ್ರೂ ಆಗಲಿ, ಇಂಥ ಈ ಸಮಸ್ಯೆಗಳನ್ನ ತುಂಬ ಈಸಿಯಾಗಿ ನೀವು ಬಗೆಹರಿಸ್ಕೋಬೋದು. ಯಾಕೆಂದರೆ ಆಲ್ರೆಡಿ ಇದಕ್ಕೆ ನಾನು 100% ಗ್ಯಾರಂಟಿ ಕೊಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನನ್ನ ಲೈಫಲ್ಲೂ ಇದು ನಡೆದಿರೋದ್ರಿಂದ ನಾನು ಆಲ್ರೆಡಿ ಇದನ್ನ ರಿಸಲ್ಟ್ನ ತಿಳ್ಕೊಂಡೆ ನಾನು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡಾಕ್ತಾ ಇರೋದು. ಹಾಗಾಗಿ ದಯವಿಟ್ಟು ಇದನ್ನು ಪ್ರತಿಯೊಬ್ಬರೂ ಯೂಸ್ ಮಾಡ್ಕೊಳ್ಳಿ. ಅಂದರೆ ಜಾಸ್ತಿ ಎಲ್ಲಿ ಕದನಗಳು ಯಾರ ಮನೆ ನಡೀತಾ ಇರುತ್ತೋ ಅವ್ರು ಮಾತ್ರ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಹಣ ಅಂತ ಅಂದರೆ ಹಣ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಜಾಸ್ತಿ ಖರ್ಚಾಗ್ತಾನೆ ಇರುತ್ತೆ, ಅಂಥವರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಎಲ್ಲೂ ಅಂದರೆ ನಮ್ಮ ವಿಡಿಯೋನ ಜಾಸ್ತಿ ನಾವು ಲೇಟ್ ಮಾಡೋದು ಬೇಡ, ನಾನು ನಿಮಗೆ ಕಾಯಿಸಲ್ಲ. ಹಾಗಾದರೆ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಮೊದಲನೇದಾಗಿ ಈ ಪರಿಹಾರನ ಮಾಡ್ಕೊಳ್ಳೋಕ್ಕೆ ಒಂದು 6 ಕರ್ಪೂರ ಬೇಕಾಗುತ್ತೆ. ಕರ್ಪೂರ ಅಂದರೆ ನಾವು ಪೂಜೆಗೆ ಬಳಸ್ತೀವಲ್ಲ ಅದೇ ಕರ್ಪೂರನಾದ್ರು ತೆಗೆದುಕೊಳ್ಬೋದು ನೀವು, ಇಲ್ಲ ಪಚ್ಚ ಕರ್ಪೂರ ಅಂತ ಬರುತ್ತಲ್ವ ಅದನ್ನಾರು ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು. ಈ ಕರ್ಪೂರ ನಮಗೆ ಗೊತ್ತಿರುವ ಹಾಗೆ ಸೈಂಟಿಫಿಕ್ ಆಗಿ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತಲೇ ಹೇಳ್ಬೋದು. ಆರೋಗ್ಯದ ದೃಷ್ಟಿಯಿಂದ ಇದನ್ನ ನಾವು ಲಿಮಿಟಾಗಿ ಯೂಸ್ ಮಾಡಿದರೆ ಇದು ತುಂಬಾ ಒಳ್ಳೆಯದು. ನೆಕ್ಸ್ಟು ಇದ್ರ ಜೊತೆಗೆ ನೋಡಿ, ನಾನು ಈ ಕರ್ಪೂರನ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಅಂದರೆ 6 ಕರ್ಪೂರ ತೆಗೆದುಕೊಂಡಿದ್ದೀನಲ್ವ. ನೆಕ್ಸ್ಟ್ ಇದ್ರ ಜೊತೆಗೆ ನಾವು ಎರಡನೇದಾಗಿ ಒಂದು 6 ಲವಂಗನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ 6 ಲವಂಗನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು 6 ಲವಂಗವನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ನೀವು ಕರೆಕ್ಟಾಗಿ ಲೆಕ್ಕ ಹಾಕ್ಕೊಂಡೇ ತೆಗೆದುಕೊಳ್ಳಿ. ನೋಡಿ, ನಾನಿಲ್ಲಿ 6 ಲವಂಗನ, ನೋಡಿ ನಾನಿಲ್ಲಿ 6 ಲವಂಗನ ತೆಗೆದುಕೊಂಡಿದ್ದೀನಿ. ನೋಡಿ, 6 ಲವಂಗನ ನಾನಿಲ್ಲಿ ತೆಗೆದುಕೊಂಡಿದ್ದೀನಲ್ವ. ಇದು ಸಹ, ಈ ಲವಂಗವೂ ಸಹ, ಅಂದರೆ ಈ ಲವಂಗವೂ ಸಹ ಹಣವನ್ನು ಆಕರ್ಷಣೆ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದು ಒಂದು ಒಳ್ಳೆಯ ಸ್ಥಾನದಲ್ಲಿದೆ ಅಂತಲೂ ಸಹ ನಾವು ಹೇಳ್ಬೋದು. ಈ ಎರಡು ಪದಾರ್ಥಗಳನ್ನು ಮತ್ತು ನೋಡಿ, ಎರಡು ಪದಾರ್ಥಗಳು ಸಾಕು ನಮಗೆ ಈ ಪರಿಹಾರ ಮಾಡ್ಕೊಳ್ಳೋಕ್ಕೆ. ನಮಗೆ ಎರಡು ಪದಾರ್ಥಗಳು ಸಾಕಾಗುತ್ತೆ. ನೋಡಿ, ಮನೆಯಲ್ಲೇ ಸುಲಭವಾಗಿ ಸಿಗುವಂತಹ ವಸ್ತುಗಳು ಅಂದರೆ ಕರ್ಪೂರವನ್ನು ದೇವರ ಪೂಜೆಗೆ ನಾವು ಬಳಸ್ತೀವಿ, ಮತ್ತು ಹಾಗೆಯೇ ಈ ಲವಂಗವನ್ನು ಅಡುಗೆಗೆ ನಾವು ಬಳಸ್ತೀವಲ್ವ. ಈ ಎರಡು ವಸ್ತುಗಳನ್ನು ಉಪಯೋಗಿಸಿ ಮನೆಯಲ್ಲೇ ಒಂದು ಪರಿಹಾರ ಮಾಡ್ಕೊಳ್ಬಹುದು. ಇದರಿಂದ ನಿಮಗೆ ಲಾಸ್ ಏನೂ ಆಗಲ್ಲ ಅಲ್ವಾ. ಪ್ರಯತ್ನ ಪಟ್ಟು ನೋಡೋದ್ರಲ್ಲಿ ತಪ್ಪೇನಿಲ್ಲ. ಇದನ್ನ ಮಾಡೋದ್ರಲ್ಲಿ ಲಾಸ್ ಆಗಲ್ಲ. ಒಂದು ಪ್ರಯತ್ನ ಪಟ್ಟು ನೋಡಿ ನೀವು. ಹಾಗಾಗಿ ನಾವು ನೋಡಿ ಇಲ್ಲಿ ನೋಡಿ, ಹಾಗಾಗಿ 6 ಕರ್ಪೂರ ಮತ್ತು 6 ಲವಂಗನ ನಾವಿಲ್ಲಿ 6 ಕರ್ಪೂರನ 6 ಲವಂಗ ತೆಗೆದುಕೊಂಡಿದ್ದೀವಲ್ವ. 3 ವಾರಗಳ ಕಾಲ 6 ಲವಂಗ ಮತ್ತು 6 ಕರ್ಪೂರವನ್ನು ನೀವು ಇದು ಧೂಪ ಹಾಕ್ತೀವಲ್ಲ ನಾವು, ಧೂಪ ಹಾಕ್ತೀವಲ್ಲ, ಆ ಒಂದು ಹಾಕೋದ್ರಲ್ಲಾದರೂ ನಾವು ಇಟ್ಕೋಬೋದು. ಇಲ್ಲ ನಾವು ದೇವರಿಗೆ ಮಂಗಳಾರತಿ ಮಾಡ್ತೀವಲ್ಲ, ಆ ಥರಲ್ಲಾದರೂ ನಾವು ಇಟ್ಕೋಬೋದು. ಇಲ್ಲ ಯಾವುದಾದ್ರೂ ಒಂದು ತಟ್ಟೆಯಲ್ಲಾದರೂ ಇಟ್ಕೋಬೋದು ನೋಡಿ. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ನೋಡಿ, ಇಲ್ಲಿ ನಾನಿಲ್ಲಿ ದೀಪನ ತೆಗೆದುಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ದೀಪನ ತೆಗೆದುಕೊಂಡಿದ್ದೀನಲ್ವ, ಈ ದೀಪದಲ್ಲಾದ್ರೂ ಬೇಕಾದ್ರೆ ನಾವು ಇದನ್ನು ಅಂದರೆ ಹಿಂಗೆ ಇಟ್ಕೋಬೋದು. ನೋಡಿ, ಇಲ್ಲಿ ನಾನು 6 ಕರ್ಪೂರ, ನೋಡಿ 6 ಕರ್ಪೂರ, ನೋಡಿ ಫ್ರೆಂಡ್ಸ್, 6 ಕರ್ಪೂರ ಮತ್ತು ಇಲ್ಲಿ 6 ಲವಂಗನ ತೆಗೆದುಕೊಂಡಿದ್ದೀನಲ್ವ, ಎರಡನ್ನು ಮಿಕ್ಸ್ ಮಾಡಿ ನೋಡಿ ಈ ಒಂದು ಅಂದರೆ ಈ ಒಂದು ದೀಪಕ್ಕೆ ನಾನು ನೋಡಿ ಇಟ್ಟಿದ್ದೀನಿ. ನೋಡಿ, ಕರೆಕ್ಟಾಗಿ ನೀವು ಲೆಕ್ಕ ಹಾಕ್ಕೊಂಡು ಎಣಿಸ್ಕೊಂಡು ನೀವು ಇಡಬೇಕಾಗುತ್ತೆ. ನಂತರ ನೀವು ಅದನ್ನ ಬೆಂಕಿ ಕಡ್ಡಿಯಿಂದ ನೀವು ಇದನ್ನ ಹಚ್ಕೋಬೇಕಾಗುತ್ತೆ. ನೋಡಿ, ಇದನ್ನ ನಾವು ಅಂದರೆ ನೋಡಿ ಕರ್ಪೂರ ಮತ್ತು ಲವಂಗನ ನೋಡಿ ನಾನು ಈ ದೀಪದಲ್ಲಿ ಇಟ್ಕೊಂಡಿದ್ದೀನಲ್ವ, ಇದನ್ನ ನಾವು ಮ್ಯಾಚ್ ಬಾಕ್ಸ್ ಅಂದರೆ ಮ್ಯಾಚ್ ಬಾಕ್ಸಿಂದ ನಾವು ಇದನ್ನ ಹಚ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಇದು ಫುಲ್ಲು ಉರಿಬೇಕಾಗುತ್ತೆ. ಅಂದರೆ ಇದನ್ನ ನೀವು ಪ್ರತಿದಿನ ಪ್ರತಿದಿನ ಮಾಡೋದ್ರಿಂದ, ಅಂದರೆ ಪ್ರತಿದಿನನಾದ್ರು ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲ ಅಂತ ಹೇಳಿದ್ರೆ ನೋಡಿ ಹೀಗೆ ನೋಡಿ, ಇದನ್ನ ನೀವು ಪ್ರತಿದಿನ ಅಂದರೆ ನೋಡಿ ಈ ರೀತಿಲಿ ಹಚ್ಚಿದ್ದೀನಲ್ವಾ, ಈ ರೀತಿಯಲ್ಲಿ ಹಚ್ಚಿದ್ದೀನಿ ನಾನು. ಪ್ರತಿದಿನ ಮಾಡಲಿ ಅಂದರೆ ಇದನ್ನ ನೀವು ಪ್ರತಿದಿನ ನೀವು ಅಡುಗೆ ಮನೇಲಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಏನಂತ ಹೇಳಿದ್ರೆ ಪ್ರತಿದಿನ ನೀವು ಅಡುಗೆ ಮನೆಯಲ್ಲಿ ಇದನ್ನು ನೀವು ಪ್ರತಿ ವಾರ ಅಂದರೆ ಪ್ರತಿದಿನ ಮಾಡೋಕ್ಕಾಗಲ್ಲ ಅಂದವರು ಪ್ರತಿ ಅಂದರೆ ವಾರದಲ್ಲಿ ಒಂದು ಸಲ ಪ್ರತಿ ಶುಕ್ರವಾರ ಶುಕ್ರವಾರ ಮಾಡೋದ್ರಿಂದ ರಾತ್ರಿ ನೀವು ಊಟ ಎಲ್ಲ ಮುಗಿಸಿ ಎಂಜಿಲ್ ತಟ್ಟೆಗಳು ಪಾತ್ರೆಗಳು ಎಲ್ಲನೂ ತೊಳೆದು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನೋಡಿ ಈ ಒಂದು ಪರಿಹಾರ ನೀವು ಮಾಡ್ಕೋಬೇಕಾಗುತ್ತೆ. ಇದು ತುಂಬ ಕಷ್ಟ ಇದೆ, ಡೈಲಿ ಮಾಡೋಕ್ಕಾಗಲ್ಲ ಅಂತ ಅಂದರೆ ನೀವು ವಾರಕ್ಕೆ ಬೇಕಾದ್ರೆ ಒಂದು ಸಲ ವಾರ ವಾರನೂ ಅಂದರೆ ಪ್ರತಿ ಶುಕ್ರವಾರ ನೀವು ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣಬೋದು ಅಂತಲೇ ಹೇಳ್ಬೋದು. ಮತ್ತು ಇದನ್ನ ನೀವು ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ 3 ವಾರ ನೀವು ಮಾಡಬೇಕಾಗುತ್ತೆ. ಪ್ರತಿ ಶುಕ್ರವಾರ ನೀವು 3 ವಾರ ಇದನ್ನ ನೀವು ಮಾಡ್ಕೊಳ್ಬೇಕು. ಇದನ್ನ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯ ಬೇಗ ಒಂದು ರಿಸಲ್ಟ್ ನಿಮಗೆ ಕಾಣಬಹುದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಅಷ್ಟೊಂದು ಏನೇ ಅಂದರೆ ಮನೆಯಲ್ಲಿ ನಿಮಗೆ ತುಂಬ ಜಗಳ ಇರುತ್ತೆ, ಕದನಗಳಿರುತ್ತೆ, ಇದೆಲ್ಲವೂ ಸಹ ತುಂಬ ಈಸಿಯಾಗಿ ನೀವು ಇದರಲ್ಲಿ ನೀವು ಪರಿಹಾರನ ಮಾಡ್ಕೋಬೋದು. ಪ್ರತಿ ವಾರ ಅಂದರೆ ಪ್ರತಿ 3 ವಾರ ಪ್ರತಿ ಶುಕ್ರವಾರ ನೀವು ಮಾಡ್ಕೊಬಂದರೆ ಇದನ್ನ ನೋಡಿ ಒಂದು ಒಳ್ಳೆಯ ಒಂದು ಪರಿಹಾರನ ಮಾಡಿಕೊಂಡು ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ. ಮನೆಯಲ್ಲಿ ಸುಮ್ಮನೆ ಗಲಾಟೆ ಕದನಗಳು ಎಲ್ಲ ನಡೀತಾ ಇರುತ್ತಲ್ವ, ಅದೆಲ್ಲವನ್ನು ನಾವು ಸಂಪೂರ್ಣವಾಗಿ ನಾವು ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಖಂಡಿತ ಫ್ರೆಂಡ್ಸ್, ನೀವು ಈ ಕಾರ್ಯವನ್ನು ಒಂದು ಸಲ ಮಾಡ್ತಾ ಇದ್ದರೆ ಸಾಕು, ಒಂದು ಸಲ ಮಾಡಿ ನಿಮಗೆ ಗೊತ್ತಾಗುತ್ತೆ. ಮತ್ತು ಖಂಡಿತ ನೀವು ಹೇಳಿದಂಥ ಮತ್ತು ನಿಮ್ಮ ಗಂಡ ನೀವು ಹೇಳ್ದ ಹಾಗೇ ಕೇಳ್ತಾರೆ. ಇನ್ನು ಈ ಕರ್ಪೂರ ಲವಂಗವನ್ನು ಹಚ್ಚಿರ್ತೀರಲ್ವ, ಇದು ನೀವು ಕಂಪ್ಲೀಟ್ ಉರಿಯೋವರೆಗೂ ನೀವು ಅದ್ರ ಮುಂದೆಯೇ ಕೂತ್ಕೋಬೇಕಾಗುತ್ತೆ. ಮತ್ತು ನಿಮ್ಮ ಕಷ್ಟ ಏನೇ ಇರಲಿ ಅದೆಲ್ಲವನ್ನು ನೀವು ಇದು ಹಚ್ಚಿದ ಮೇಲೆ ಅದ್ರ ಮುಂದೆ ನೀವು ಸಂಕಲ್ಪನ ಮಾಡ್ಕೊಳ್ಳಿ, ಅಂದರೆ ಹೇಳ್ಕೊಳ್ಬೇಕಾಗುತ್ತೆ. ಅದನ್ನ ನೀವು ಹಣೆ ಆಮೇಲೆ ಇದೆಲ್ಲ ಉರಿದು ಇದ್ರ ಬೂದಿ ನಿಮಗೆ ಸಿಗುತ್ತಲ್ವ, ಈ ಬೂದಿ ನಿಮಗೆ ಸಿಕ್ಕಾಗ ಇದನ್ನ ನಿಮ್ಮ ಮನೆಯವರು, ಇದು ನೀವು ನಿಮ್ಮ ಹಣೆಗೆ ಈ ಬೂದಿನ ಹಚ್ಕೋಬೇಕಾಗುತ್ತೆ. ಮತ್ತು ನಿಮ್ಮ ಮನೆಯವರು ಸಹ ಈ ಬೂದಿನ ಅಂದರೆ ಇದು ಉರಿದ ನಂತರ ಬಂದಂತಹ ಬೂದಿನ ನೀವು ಹಚ್ಕೊಂಡು ನಿಮ್ಮ ಮನೆಯವ್ರಿಗೂ ಸಹ ಹಚ್ಬೇಕಾಗುತ್ತೆ. ಇಲ್ಲ ಅವರಾರು ಹಚ್ಕೋಬೋದು, ಇಲ್ಲ ನೀವಾರು ಹಚ್ಕೋಬೋದು. ನೋಡಿ, 10 ನಿಮಿಷ ಬಿಟ್ಟು ನೋಡಿ ಚೆನ್ನಾಗಿ ಉರಿತಾ ಇದೆ. ನೋಡಿ, ಈ ರೀತಿ ಇದು ಉರಿಬೇಕು. ಅಂದರೆ ಇದು ಫುಲ್ಲು ಉರಿದು ಇದು ಬೂದಿ ಆಗಬೇಕು. ಅಲ್ಲಿ ತನಕನೂ ನೀವು ಇದ್ರ ಮುಂದೆನೇ ಕೂತಿರ್ಬೇಕಾಗುತ್ತೆ. ನೋಡಿ, ಹೀಗೆ ಇದು ಉರಿದು ನೋಡಿ, ಈಗ ಇದು ಫುಲ್ ಉರಿತಾ ಇದೆ ಅಲ್ವಾ, ಇದು ಫುಲ್ ಈ ರೀತಿ ಉರಿದು ಇದ್ರ ಬೂದಿ ನಮಗೆ ಬೇಕಾಗಿರೋದು. ಅಂದರೆ ನೋಡಿ, ನಿಮ್ಮ ಮನೇಲಿರುವಂತಹ ನೆಗೆಟಿವ್ ಏನೇ ಇದ್ದರೂ ಅದೆಲ್ಲವೂ ನೆಗೆಟಿವ್ ಏನೇ ಇದ್ದರೂ ಅದೆಲ್ಲವೂ ಸಂಪೂರ್ಣವಾಗಿ ಹೋಗುತ್ತೆ. ಮತ್ತು ಪಾಸಿಟಿವ್ ಅನ್ನೋದು ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಮನೇಲಿ ಏನಾದ್ರು ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಡ್ತಾಯಿದ್ರೆ, ಮತ್ತು ನಿಮ್ಮ ಯಜಮಾನರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಮಾತನ್ನ ಕೇಳಲ್ಲ, ಸುಮ್ಮನೆ ಮನೇಲಿ ಸುಮ್ಮನೆ ಸುಮ್ಮನೆ ಹಣ ಖರ್ಚಾಗುತ್ತೆ, ಮತ್ತು ವೇಸ್ಟಾಗಿ ಎಲ್ಲ ಹಣ ಎಲ್ಲ ಖರ್ಚಾಗುತ್ತೆ, ಮತ್ತು ಮನೇಲಿ ಯಜಮಾನರು ಹಣ ಕೊಡಲ್ಲ ಅಂಥವರೆಲ್ಲರೂ ಸಹ ಇಂಥ ಒಂದು ಒಳ್ಳೆಯ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಆಲ್ರೆಡಿ ನಾನು ಇದನ್ನ ಮಾಡಿ ಒಂದು ಒಳ್ಳೆಯ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಆದಷ್ಟು ನೀವು ವಾರದಲ್ಲಿ ನೀವು 3 ವಾರ ಪ್ರತಿ ಶುಕ್ರವಾರ ಮಾಡ್ಕೊಳ್ತಾ ಬನ್ನಿ. ಮಾಡ್ಕೊತಾ ಬರೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ನೇ ನೀವು ತಿಳ್ಕೊಬೋದು. ಇಲ್ಲ ವಾರದಲ್ಲಿ ನಾವು 3 ಸಲ ಮಾಡೋಕ್ಕಾಗಲ್ಲ, ನಾವು ಪ್ರತಿದಿನ ಮಾಡ್ತೀವಿ, ನಮ್ಮ ಮನೇಲಿ ತುಂಬ ಜಗಳ ಇದೆ, ತುಂಬ ಕದನ ಇದೆ, ತುಂಬ ಹಣ ಖರ್ಚಾಗುತ್ತೆ, ನಮ್ಮ ಮನೆಯವ್ರು ನಮ್ಮ ಮಾತನ್ನ ಕೇಳಲ್ಲ ಅಂತ ಅನ್ನೋರು ಪ್ರತಿದಿನ ನೀವು ವಾರದಲ್ಲಿ 3 ದಿನ ಪ್ರತಿದಿನ ಮಾಡ್ಕೊಂಡು ಬರೋದ್ರಿಂದನೂ ಸಹ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣಬಹುದು. ನೋಡಿ, ಇದು ಉರಿತಾ ಇದೆ ಅಲ್ವಾ, ಹುರಿದು ನೋಡಿ ಅದ್ರ ಬೂದಿ ಸಿಗ್ತಾ ಇದೆ. ಇದು ಉರಿಯೋ ತನಕ ನೀವು ಅದ್ರ ಮುಂದೆನೇ ಕೂತ್ಕೊಂಡು ನಿಮಗೆ ಏನೇನು ಕಷ್ಟಗಳಿದೆ, ನಿಮ್ಮ ಮನೇಲಿ ಏನೇನು ಸಮಸ್ಯೆಗಳಿದೆ, ಅದಕ್ಕೆಲ್ಲ ಒಂದು ಪರಿಹಾರನ ಕೊಡಪ್ಪ ಅಂತ ನೀವು ಇದರ ಮುಂದೆ ಕೇಳ್ಕೋಬೇಕಾಗುತ್ತೆ. ಇದನ್ನ ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಮನೇಲಿ ಏನೇ ಯಾವುದೇ ಒಂದು ದೋಷ ರೀತಿಯಲ್ಲಿದ್ರೂ, ಯಾವುದೇ ಒಂದು ಸಮಸ್ಯೆ ಇದ್ರೂ, ಯಾರು ಏನೇ ಮಾಟತಂತ್ರ ಅಂತ ಮಾಡಿಸಿದ್ರೂ ಸಹ ಇದೆಲ್ಲವೂ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇದನ್ನ ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ನಾನು ಇವತ್ತೊಂದು ದಿನ ನಿಮಗೆ ಈ ವಿಡಿಯೋನ ನಿಮ್ಮೆಲ್ಲರಿಗೂ ಯೂಸ್ ಆಗಲಿ, ನಿಮ್ಮೆಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಾಕ್ತಾಯಿದ್ದೀನಿ. ಯಾಕೆಂದರೆ ಪ್ರತಿಯೊಬ್ಬರು ಮನೆಯಲ್ಲಿ ಏನಾದ್ರು ಒಂದು ಸಮಸ್ಯೆಗಳು ಇದ್ದೇ ಇರುತ್ತಲ್ವ. ಅದು ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಇಲ್ಲ ಹಣ ಖರ್ಚಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಸಮಸ್ಯೆ ಆಗಿರಲಿ, ಈ ಇಂಥ ಸಮಸ್ಯೆಯನ್ನು ನಾವು ತುಂಬ ಈಸಿಯಾಗಿ ಮನೆಯಲ್ಲೇ ಸಿಗುವಂಥದ್ದನ್ನ ಯೂಸ್ ಮಾಡಿಕೊಂಡು ನಾವು ನೋಡಿ ಈ ರೀತಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಎಲ್ಲ ಸಿಗುತ್ತೆ. ಮತ್ತು ಸುಖ, ಶಾಂತಿ, ಸಮಾಧಾನ ಎಲ್ಲ ಸಿಕ್ಕಿ ನಮ್ಮ ಗಂಡ ನಮ್ಮ ಮಾತನ್ನ ಕೇಳುವ ಹಾಗೆ ಮಾಡುತ್ತೆ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಹಾಗಾಗಿ ನೋಡಿ ಇದು ಉರಿದು, ನೋಡಿ ಇದು ಉರಿದು ಇನ್ನೊಂದು ಸ್ವಲ್ಪ ಆಫ್ ಆಗೋದ್ರಲ್ಲಿದೆ. ಆಫ್ ಆದ ನಂತರ ಇದನ್ನ ಬೂದಿನ ನೀವು ಹಾಕ್ಕೊಂಡು ನಿಮ್ಮ ಯಜಮಾನ್ರವರ ಹಣೆಗೂ ಅವ್ರು ನೀವಾದರೂ ಹಾಕ್ಬೋದು, ಇಲ್ಲ ಅವರಾದ್ರೂ ಹಾಕೋಬೋದು. ಹಾಕ್ಕೊಂಡು ಆದಷ್ಟು ನೀವು ಇದನ್ನು ನೈಟೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೈಟು ಅಂದರೆ ಶುಕ್ರವಾರ ರಾತ್ರಿ ನೀವು 7, 7:30 ಸಮಯದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಪ್ರತಿ ಶುಕ್ರವಾರ ವಾರದಲ್ಲಿ 3 ದಿನ, ಇಲ್ಲ ಡೈಲಿ ಮಾಡ್ತೀವಿ ಅಂತ ಅನ್ನೋರು ಪ್ರತಿ ದಿನ ನೀವು ವಾರದಲ್ಲಿ ಪ್ರತಿದಿನ 3 ದಿನ ಮಾಡಿಕೊಂಡು ಇದರ ಬೂದಿಯನ್ನು ನೀವು ಹಾಕ್ಕೊಂಡು ನಿಮ್ಮ ಮನೆಯವ್ರಿಗೆ ನೀವಾದರೂ ಹಾಕ್ಬೋದು, ಇಲ್ಲ ಅವರಾದರೂ ಹಾಕ್ಕೋಬೋದು. ಇದನ್ನ ಮಾಡೋದ್ರಿಂದ ಒಂದು ನೆಗೆಟಿವ್ ಎನರ್ಜಿ ಹೋಗಿ ನಿಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತದೆ ಅಂತಲೇ ಹೇಳ್ಬೋದು. ಈಗ ನೋಡಿ ಮಾಡಿಕೊಂಡು ಒಂದು ನಿಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖವನ್ನೇ ಕಾಣಿ ಅಂತ ಹೇಳ್ತಾ ನೋಡಿ ಇದು ಉರಿತಾ ಇದೆ ಅಲ್ವಾ.
ಇದು ಆಫ್ ಆದ ನಂತರ ನಾನು ಈ ಬೂದಿನ ನೀವು ಹಾಕ್ಕೊಂಡು ನಿಮ್ಮ ಮನೆಯವರ ಹಣೆಗೂ ಹಾಕಿ, ಇಲ್ಲ ಅವರೇ ಹಾಕೋತೀವಿ ಅಂತ ಅಂದ್ರೂ ಪರವಾಗಿಲ್ಲ, ಹಾಕೋಬೋದು. ಅದರಿಂದ ಯಾವ ಸೈಡ್ ಎಫೆಕ್ಟು ಸಹ ಏನೂ ಆಗಲ್ಲ ಫ್ರೆಂಡ್ಸ್. ನೋಡಿ, ಇಷ್ಟು ಒಳ್ಳೆಯ ಪರಿಹಾರನ ನಾವು ಮನೆಯಲ್ಲೇ ಇಟ್ಕೊಂಡು ನಾವು ಸುಮ್ಮನೆ ಮನೇಲಿ ಕದನಗಳೆಲ್ಲ ಮಾಡಿಕೊಂಡು ಅದಕ್ಕೆ ಪರಿಹಾರ ಇಲ್ಲದೇ ನಾವು ನೆಮ್ಮದಿ ಹಾಳು ಮಾಡಿಕೊಂಡು ಒದ್ದಾಡ್ತೀವಲ್ವ. ಅದ್ರ ಬದಲು ನಾವು ಈ ರೀತಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ನ ನಾವು ಕಾಣ್ಬೋದು ಅಂತ ಅಂದಾಗ ಯಾಕೆ ಮಾಡ್ಕೋಬಾರ್ದು ಹೇಳಿ. ನೋಡಿ ಫ್ರೆಂಡ್ಸ್, ಇನ್ನೇನು ಹುರಿದು ಇದು ಕೆಡ್ತಾ ಇದೆ, ಅಂದರೆ ಆಫ್ ಆಗ್ತಾ ಇದೆ. ಇದು ಆಫ್ ಆದ ನಂತರ ನೀವು ಈ ಬೂದಿನ ಹಣೆಗೆ ಹಾಕ್ಕೊಂಡು ನಿಮ್ಮ ಮನೆಯವ್ರಿಗೂ ಹಾಕಿ ವಾರದಲ್ಲಿ ಅಂದರೆ ಶುಕ್ರವಾರ, ಪ್ರತಿ ಶುಕ್ರವಾರ ವಾರದಲ್ಲಿ 3 ದಿನ ಪ್ರತಿ ಶುಕ್ರವಾರ ಪ್ರತಿ ವಾರನೂ ಶುಕ್ರವಾರ ಮಾಡಿ. ಇಲ್ಲ ಡೈಲಿ ಮಾಡ್ತೀವಿ ಅನ್ನೋರು ಪ್ರತಿದಿನ ವಾರದಲ್ಲಿ 3 ದಿನ ಮಾಡಿಕೊಂಡು ಒಂದು ನೆಗೆಟಿವ್ ಎನರ್ಜಿನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ನೀವು ನಿಮ್ಮ ಮನೆಗೆ ತೆಗೆದುಕೊಂಡು ಆದಷ್ಟು ಗಲಾಟೆ ಕದನಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay friends, bye, take care. ನೋಡಿ ಆಗಿದೆ. ಇದನ್ನು ನೀವು ಹಾಕ್ಕೊಂಡು ನಿಮ್ಮ ಹಣೆಗೆ ನಿಮ್ಮ ಮನೆಯವರು ಹಾಕೊಳ್ಳೋದ್ರಿಂದ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ನೆಮ್ಮದಿ ಸುಖನೇ ಕಾಣ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಕೊಡಿ. ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.